ಅದು ಎಂಥದ್ದೋ ಹೇಳ್ತಾವ್ರೆ ಅವನ ಯಾರು ಮಹಾನುಭಾವ ನಿಮ್ಮ ಡೆಪ್ಟಿ ಸಿ ಎಮ್ಮು, ಈ ಮುಖ್ಯಮಂತ್ರಿನೂ ಸೇರ್ಕೊಂಡವ್ರ ಜೊತೇಲಿ. ಏನೋ ನರೇಂದ್ರ ಮೋದಿ ಅವ್ರನ್ನ, ಪ್ರಧಾನಮಂತ್ರಿಗಳನ್ನು ಕುಮಾರಸ್ವಾಮಿ ದೇವೇಗೌಡರು ಭೇಟಿ ಮಾಡಿದ್ದು ಅದು ಎಂಥದ್ದೋ ನಾವು ರಕ್ಷಣೆ ಪಡ್ಕೊಳ್ಳೋಕ್ಕಂತೆ. Siddaramaiah ನವರೇ, ಶಿವಕುಮಾರೇ ಶಿವಕುಮಾರ್ ಅವರೇ, ನಮ್ಮ ಜೀವನದಲ್ಲಿ ಎಂದೂ ಸಹ ನಮ್ಮ ಒಂದು ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ಸಿಗಾಕೊಂಡ್ಬಿಟ್ಟಿದ್ದೇವೆ, ಅಯ್ಯೋ ಕಾಪಾಡ್ರಪ್ಪ, ಅಯ್ಯೋ ಕಾಪಾಡ್ರಪ್ಪ ಅಂತ ಯಾವನ ಮನೆ ಬಾಗಿಲಿಗೂ ಹೋಗಿಲ್ಲ. ನೀವೇನು ಮಾಡಿದ್ರಿ Siddaramaiah ನವರೇ? ಲೋಕಾಯುಕ್ತ ಮುಚ್ಚಿ ಎ ಸಿ ಬಿ ರಚನೆ ಮಾಡ್ಕೊಂಡ್ರಿ.
ಎ ಸಿ ಬಿನೇ ಇಲ್ಲ.
ಬೇಕಾದವನ್ನ ನಿಮಗೆ ಎ ಸಿ ಬಿಗೆ ಹಾಕೊಂಡು ಕೆಂಪೈನ ಇಟ್ಕೊಂಡು ಯೂಬ್ಲೋಟ್ ವಾಚು, ಡೂಪ್ಲಿಕೇಟ್ ವಾಚು ಅದನ್ನು ಇಟ್ಟಿದ್ದಲ್ಲಿ ಮೇಲ್ಗಡೆ ತೆಗೆದು ನೋಡ್ಬೇಕಲ್ಲಿ ಗೊತ್ತಾಯ್ತದೆ ಯಾರು ಅವನು ಕೊಟ್ಟವನು. ಡೂಪ್ ಏನೋ ಅವ್ರು ಯಾರೋ ಪಾಪ ಮದವಪ್ಪನ ಕರ್ಕೊಂಬಂದ್ರೆ ಅವ್ರನ್ನ. ಯಾವುದಪ್ಪ ರೀಡು, ಎಲ್ಲಪ್ಪ ಕೆಂಪೈಂದು ವರದಿ ನಿಂದು? ನಂದು ಪಾರದರ್ಶಕ ಆಡಳಿತ, ಒಂದು ಕಪ್ಪು ಚುಕ್ಕೆ ಇಲ್ಲ. ಇದಲ್ವ ಹೇಳ್ತಾ ಇರೋದು Siddaramaiah ನವರು? ರೀಡು ಹೆಸರಿನಲ್ಲಿ ಲೂಟಿ ಹೊಡೆದಿದ್ದೀರಿ.
ಹಾಂ, ಹಾಕ್ತಾ ಇದ್ದೇನೆ.
ನಾನು ಅಸೆಂಬ್ಲಿಲಿ ವಿಷಯವನ್ನು ಪ್ರಸ್ತಾಪ ಮಾಡಲಿಕ್ಕೆ ದಾಖಲೆ ಸಮೇತ ಬಂದರೆ ಕೆಂಪೈನ ತಕ್ಕೋ ಕೊಡಿ ಅಂದರು, ಕೆಂಪಣ್ಣಗೆ ತಗೊಂಡೋಗಿ ಕೊಡಿ ಅಂತ. ಏನಾಯಿತು ನಿಮ್ಮ ಕೆಂಪಣ್ಣನ ವರದಿ? ಸದನ ಸಮಿತಿ ರಚನೆ ಮಾಡಿ ನೈಸ್ ರಸ್ತೆದು ಲಕ್ಷಾಂತರ ಕೋಟಿ ಎಲ್ಲಿಟ್ಕೊಂಡಿದ್ದೀರಿ? ಮುಖ್ಯಮಂತ್ರಿ ಚೇರ್ ಕೆಳಗೆ ಕೆಟ್ಟ ಪದ ಉಪಯೋಗ ಮಾಡಬಾರ್ದು ಹಳ್ಳಿದು, ಅಲ್ಲಿ ಇಟ್ಕೊಂಡಿದ್ದೀರಾ?
ಸರ್, ಇವತ್ತು
ಸದನ ಸಮಿತಿದು ಕೇ ಕೇಳ್ರಿ, ಅದು ಎಂಥದ್ದು ವಿನಯಲ್ ಬೋರ್ಡ್ ಹಾಕ್ಕೊಂಡಿದ್ದೀರಲ್ಲ, ಯಾವುದಾದ್ರೂ ಏಯ್ಟೀನ್ ಫಾರ್ಟಿದೋ ಇಲ್ಲ ಸೆವೆಂಟೀನ್ ಸಿಕ್ಸ್ಟೀನಿಂದ ಹುಡುಕ್ಬೇಕಾಗಿತ್ತು ಇನ್ನೂ. ಲೋಕಾಯುಕ್ತ ಎನ್ಕ್ವೈರಿ ಆಗಿದೆ ದೇವೇಗೌಡರ ಕುಟುಂಬದಲ್ಲಿ. ದೇವೇಗೌಡರು ಮೇಲೆ ಅವತ್ತೇನು ಅಪಾದನೆ ಬಂತು, ಇದೇ ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ, ಅವರೇ ತನಿಖೆಗೆ ಆದೇಶ ಮಾಡಿದ್ರು. ಪಾಪ ಯಾರೋ ಪುಟ್ಟಸ್ವಾಮಿಗೌಡರು ಇನ್ನೊಬ್ಬರು ಶಿವಪ್ಪನವ್ರದ್ದು ಕರೆದು ಏನು ದೊಡ್ಡ ಫೋಟೋ ಹಾಕ್ಸ್ಕೊಂಡು ದೂರನ್ನು ಸ್ವೀಕಾರ ಮಾಡಿ, ಆಗ ಈಗ ಅದು ಎಂಥದ್ದು ಎಂಥ ಕಿರು ಒತ್ತಿಗೆ ಬಿಟ್ಟವ್ರಲ್ಲಪ್ಪ. ಈಗ ಪೊನ್ನಣ್ಣ ಪೊನ್ನಣ್ಣ ಬಿಟ್ಟಿರೋದು ಎಂಥ ಹೊತ್ತು ಒತ್ತಿಗೆ ಅದು, ಎಂಥ ಸಂಚಿಗೆ ಸಂಚು.
ಸಂಚು ಸಂಚು ಮಾಡ್ತಾ ಇದ್ದಾರೆ.
ಅವ್ರ ಅಪ್ಪನ ಕಾಲದಲ್ಲೇ ಶುರುವಾಯಿತು ನಮ್ಮ ಕುಟುಂಬದ ಮೇಲೆ, ಏಕೆ ಸುಬ್ಬಯ್ಯನವ್ರ ಕೈಯಲ್ಲೇ. ಈಗ ಮಗ ಇಂಥವನೇ. ಏನಾಯ್ತಪ್ಪ ನಿನ್ನ ಸಂಚುಲಿ, ಏನು ಇಟ್ಕೊಂಡಿದ್ಯಪ್ಪ ದೇವೇಗೌಡರ ಕುಟುಂಬದ್ದು? ಏಕೆ ಸುಬ್ಬಯ್ಯ ಪುಟ್ಟಸ್ವಾಮಿಗೌಡ್ರ ಜೊತೆ ಸೇರ್ಕೊಂಡು ದೇವೇಗೌಡರನ್ನ ಮುಗಿಸೋದಕ್ಕೆ ಅವತ್ತು ಏನೇನು ನಡೆಸಿದ್ದೀರಿ ಅದು ಇನ್ನೂ ಇದೆ ನಮ್ಮ ಮುಂದೆ. ಆ ಸಂಚು ಏನಾದರೂ ಬಿಟ್ಟಿದ್ದೀರೋ ದೇವೇಗೌಡರನ್ನ ಮುಗ್ಸೋಕ್ಕೆ? ಏಕೆ ಸುಬ್ಬಯ್ಯನವೇ ಪುಟ್ಟಸ್ವಾಮಿಗೌಡರು ಸೇರ್ಕೊಂಡು ಒಂದು ಸಂಚು ಮಾಡಿದಿರಲ್ಲ, ಆ ಸಂಚನ್ನು ಇವತ್ತೇನಾದರೂ ಸಂಚು ಬಿಡುಗಡೆ ಮಾಡಿದಿರೋ ಪ್ರಿಂಟ್ ಮಾಡಿ, ಯಾವುದು ಬಿಟ್ಟಿದ್ಯಪ್ಪ?
ಬೋರ್ಡ್ಗಳು ಕುಮಾರಸ್ವಾಮಿ ಅದು ಎಂಥದ್ದು ಲೆಟ್ರ್ ಅಂತೆ, ಏನು ಧರ್ಮ ಕೊಡ್ತಾರ ನನಗೆ? ಅವ್ರ ಯೋಗ್ಯತೆ ಇನ್ನೂ ಒಂದು ಸೈಟ್ ಕೊಡೋಕ್ಕಾಗಿಲ್ಲ. ಮೂವತ್ತೇಳು ಸಾವಿರ ರೂಪಾಯಿ ದುಡ್ಡು ಕಟ್ಟಿರೋದು ನಲವತ್ತು ವರ್ಷ ಆಗಿದೆ, ದುಡ್ಡು ವಾಪಸ್ ಕೊಟ್ಟಿಲ್ಲ. ನನ್ನ ಆಪಾದನೆ ಮಾಡ್ತೀರ ನನ್ನ ಮೇಲೆ? ನಾನು ಮೈಸೂರಿನಲ್ಲಿ ಚಿತ್ರದ ಹಂಚಿಕೆದಾರ ಆಗಿ ಅಲ್ಲಿ ಜೀವನ ಮಾಡ್ತಾಯಿದ್ದೆ ಸುಮಾರು ಹದಿನೈದು ವರ್ಷ. ರಾಜಕಾರಣಕ್ಕೆ ಬರೋದಕ್ಕಿಂತ ಮುಂಚೆ ಅಲ್ಲಿ ಸಿನಿಮಾ ಹಂಚಿಕೆದಾರ ನಿರ್ಮಾಪಕನಾಗಿ ಕೆಲಸ ಮಾಡಿದ್ದೇನೆ ಮೈಸೂರಿನಲ್ಲಿ. ರಾಜಕೀಯಕ್ಕೆ ಬಂದ ಮೇಲೆ ಎಲ್ಲ ನಿಲ್ಲಿಸಿದೆ, ಆ ಆ್ಯಕ್ಟಿವಿಟೀಸ್ ನಿಲ್ಲಿಸಿದ್ದೇನೆ. ಆಮೇಲೆ ಅದೇ.